ನಮ್ಮನ್ನು ಧರ್ಮದೇವತೆಗಳೆಂದು ಇರಲಿ ಬಯಸಿಹೆನಮ್ಮ. ತೊರೆಯುತ್ತೀ ಬೀಡನ್ನು ಬೇರೆ ಕಟ್ಟಿಕೋಳಿನಗೆ ಇರಿಸಿಲ್ಲಿ ಉಯ್ಯಾಲೆಯನ್ನು ಅಮ್ಮುದೇವಿ.
ಅಮ್ಮುದೇವಿ, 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 ನಾವು ಯಾರೆಂಬುದನ್ನು ಸರಿಯಾಗಿ ಅರಿತುಕೋ. ಕೈಲಾಸದಿಂದ ಸೆರೆಗಿಡಿದಿರುವ ಧರ್ಮದೇವತೆಗಳೇ ನಾವಾಗಿದ್ದೇವೆ. ಇಲ್ಲ ಸತ್ಯ ಧರ್ಮಗಳಿಗೆ ಬಲವೆತ್ತಿದಂತಹ ನಾವು ಇಲ್ಲಿಯೇ ನೆಲೆಯಾಗುವುದಕ್ಕೆ ಬಲಮಾಡಿದ್ದೇವೆ. ನಮಗೆ ಇರುವುದಕ್ಕೆ ಈ ಬೀಡನ್ನು ಬಿಟ್ಟುಕೊಡು, ಇಲ್ಲ ವಾಸಕ್ಕಾಗಿ ಬೇರೆ ಬೀಡನ್ನು ಕಟ್ಟಿಸಿಕೋ. ನಮಗಾಗಿ ನಾಲ್ಕು ಉಯ್ಯಾಲೆಗಳನ್ನಿರಿಸು, ನಾಲ್ಕು ಉಯ್ಯಾಲೆಗಳನ್ನಿರಿಸು, ನಾಲ್ಕು ಉಯ್ಯಾಲೆಗಳನ್ನಿರಿಸು.
ನೆರವೇರಿಸಲು ವಿಧಿಗಳನ್ನು ನಿನ್ನ ಕುಲಪುತ್ರವರನನ್ನು ನೀಡೆಮ್ಮ ವಶಕ್ಕೆ. ಹೊರನಿಲ್ಲುವರು ಪುಷ್ಪವತಿಯರಲ್ಲಿ ನಾರಿ ಯೋಗ್ಯರಾಗಿಲ್ಲವಿರದೆ ಅಮ್ಮುದೇವಿ.
ಅಮ್ಮುದೇವಿ, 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 ಧರ್ಮದೇವತೆಗಳಾದ ಅವನಿಯ ತಾಯಿ ಕ್ಷೇತ್ರದ ವಿಧಿಗಳನ್ನು ನೆರವೇರಿಸುವುದಕ್ಕೆ ಓರ್ವ ಧರ್ಮಾಧಿಕಾರಿಯ ಅಗತ್ಯವಿದೆ. ನಿನ್ನ ಮಗನಾದ ಕುಮಾರಯ್ಯನನ್ನು ನಮ್ಮ ವಶಕ್ಕೆ ಬಿಟ್ಟುಕೊಡು. ಆ ಬಳಿಕ ಅವನಿಗೆ ಪಟ್ಟಾಭಿಷೇಕ ಎನ್ನುವ ಮಹತ್ಕಾರ್ಯವನ್ನು ನೆರವೇರಿಸಬೇಕು. ಮುಂದೆ ಅವನನ್ನು ಹೆಗ್ಗಡೆ ಎಂದು ಕರೆಯಬೇಕು, ಹೆಗ್ಗಡೆ ಎಂದು ಕರೆಯಬೇಕು. ಮುಂದೆ ನಿನ್ನ ವಂಶದಲ್ಲಿ ಗಂಡು ಸಂತಾನ ಇಲ್ಲದೇ ಹೋದಲ್ಲಿ ಹೆಣ್ಣಾದವಳು ಇಲ್ಲಿಯ ಅಧಿಕಾರಕ್ಕೆ ಯೋಗ್ಯಳಲ್ಲ. ಆಕೆಗೆ ಬಹಿಷ್ಕಾರ ದೋಷವಿದೆ. ಇದನ್ನು ಸರಿಯಾಗಿ ತಿಳಿದುಕೋ, ತಿಳಿದುಕೋ, ತಿಳಿದುಕೋ.
ಕಾಲ ಕಾಲಕ್ಕೆ ನಡಾವಳಿ ಪರುವಗಳನ್ನು ತಲ್ವೇಳೆಯಲ್ಲಿ ನಡೆಸಿ ಬರಬೇಕು. ಆಲಯಗಳನ್ನು ನಾಲ್ಕು ಕಟ್ಟಿಗೆ ಮಗೀವ ಸತ್ಯೇಲೆ ಸತ್ಕುಲ ಪಾತ್ರೆಗಳನ್ನು ಅಮ್ಮುದೇವಿ.
ಅಮ್ಮುದೇವಿ, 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 ನಾವು ನೆಲೆಯಾದ ಈ ಕ್ಷೇತ್ರದಲ್ಲಿ ಕಾಲ ಕಾಲಕ್ಕೆ ಸರಿಯಾಗಿ ನೇಮ ನಡಾವಳಿ ಪರ್ವಗಳನ್ನು ನಡೆಸಿಕೊಂಡು ಬರಬೇಕು. ಅವುಗಳನ್ನು ನಡೆಸುವುದಕ್ಕಾಗಿ ಸತ್ಕುಲವಂತರಾದ, ಸತ್ಶೀಲವಂತರಾದ, ಸದ್ಗುಣವಂತರಾದ ನಾಲ್ವರು ನಾಲ್ವಡಿತ್ತಾಯರನ್ನು, ಇಬ್ಬರು ಪಾತ್ರಿಗಳನ್ನು ನೇಮಿಸು. ನಾವಿರುವುದಕ್ಕಾಗಿ ನಾಲ್ಕು ಗುಡಿಗಳನ್ನು ಕಟ್ಟಿಸಿಕೊಡು. ಶ್ರದ್ಧಾಭಕ್ತಿಯಿಂದ ನಮ್ಮನ್ನು ನಂಬಿಕೊಂಡು ಬಂದಲ್ಲಿ ಈ ಕ್ಷೇತ್ರದ ಮಹಿಮೆಯನ್ನು ಹೆಚ್ಚಿಸಿಕೊಡುತ್ತೇವೆ, ಹೆಚ್ಚಿಸಿಕೊಡುತ್ತೇವೆ, ಹೆಚ್ಚಿಸಿಕೊಡುತ್ತೇವೆ.
ದಾನ ಧರ್ಮಗಳು ಯಾವಾಗಲೂ ನಡೆಯಲಿ, ನಿನ್ನ ಆನನದ ಯುಕ್ತ ವಚನಗಳ ಮಾನಿಸುತ್ತ ಪಾಲಿಪವ ನಮ್ಮ ಜನರೇ. ದುಮ್ಮಾನ ಕಷ್ಟಗಳನ್ನು ಪಡೆದೆ.
ಅಮ್ಮುದೇವಿ, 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 ನಾವು ನೆಲೆಗೊಂಡಂತ ಈ ಕ್ಷೇತ್ರದಲ್ಲಿ ದಾನ ಧರ್ಮಗಳು ನಿರಂತರವಾಗಿ ಸಾಗುತ್ತಾ ಬರಬೇಕು. ಅವುಗಳ ವಿಧಿವಿಧಾನಗಳನ್ನು ನಾವೇ ಹೇಳುತ್ತೇವೆ. ಅನ್ನದಾನ, ವಸ್ತ್ರದಾನ, ವಿದ್ಯಾದಾನ, ಔಷಧಿ ದಾನ, ಅಭಯದಾನ ಇವುಗಳನ್ನು ಕ್ರಮವಾಗಿ ನಡೆಸಿಕೊಂಡು ಬಂದಲ್ಲಿ ಹೆಗ್ಗಡೆಯ ಬಾಯಿಂದ ಬರುವಂತಹ ಉಚಿತ ವಚನಗಳನ್ನು ಧರ್ಮ ದೇವತೆಗಳ ಮಾತು ಎಂಬುದಾಗಿ ಹೇಳಿಸಿಕೊಡುತ್ತೇವೆ, ಹೇಳಿಸಿಕೊಡುತ್ತೇವೆ. ನಮ್ಮ ಮಾತನ್ನು ಮೀರಿ ನಡೆದಲ್ಲಿ ಬಲು ತರದಂತ ಕಷ್ಟಕ್ಕೊಳಗಾಗುವಿರಿ, ಕಷ್ಟಕ್ಕೊಳಗಾಗುವಿರಿ. ವೃದ್ಧ ದಂಪತಿಗಳಾಗಿಯೂ, ಬ್ರಾಹ್ಮಣ ಸ್ತ್ರೀಯಾಗಿಯೂ, ಯವನನಾಗಿಯೂ ನಾವೇ ನಿಮ್ಮನ್ನು ಪರೀಕ್ಷಿಸಕ್ಕಾಗಿ ಬಂದ ಧರ್ಮದೇವತೆಗಳು. ಅವರನ್ನು ಹುಡುಕಿಸುವಂತ ಯತ್ನ ಮಾಡದಿರು, ಅವರೇ ನಾವಾಗಿದ್ದೇವೆ. ನಾವು ಬಂದ ಗುರುತಿಗಾಗಿ ನಮ್ಮ ಕೈಯ ಆಯುಧಗಳನ್ನು ನಿಲ್ಲಿಸಿ ಹೋಗುತ್ತೇವೆ.
ಅಮ್ಮುದೇವಿ.